ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೇಳ್ತಾ ಇದ್ದೀರಿ ಇಂಡೋರ್ ಪ್ಲ್ಯಾಂಟ್ ಬಗ್ಗೆ ಕೆಲವೊಂದಷ್ಟು ಮಾಹಿತಿ ಮತ್ತು ಯಾವ್ಯಾವ ಗಿಡ ಇಡಬಹುದು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳಿದ್ರಿ. ನಾನು ಫುಲ್ ಮಾಹಿತಿ ಇವಾಗಂತೂ ಫುಲ್ ಕೊಡೋಕ್ಕಾಗಲ್ಲ. ಇಂಡೋರ್ ಪ್ಲ್ಯಾಂಟಾಗಿ ಇದನ್ನು ನಾವು ಇಡಬಹುದು. ಏನಿಲ್ಲ, ತುಂಬ ಸುಲಭ ಸ್ನೇಹಿತರೆ. ಏನಿಲ್ಲ, ಮನೆಯಲ್ಲಿ ತೆಂಗಿನ ನಾರಿರುತ್ತಾ, ಅದೊಂದು ಸ್ವಲ್ಪ ಸಣ್ಣ ಪಾಟಲ್ಲಿ, ಯಾಕಂದರೆ ನನ್ನ ಹತ್ರ ಸಾಕಷ್ಟು ಗಿಡಗಳಿರೋದ್ರಿಂದ ನೀವು ಕೇಳಿದ್ದಕ್ಕೆ ನಾನು ಇವಾಗ ಒಂದು ಸಣ್ಣ ಪಾಟಲ್ಲಿ ಈ ಗಿಡನ ಯಾವ ರೀತಿ ಇಡಬಹುದು, ಮನೆ ಒಳಗಡೆ ಎಷ್ಟು ದಿನಕ್ಕೊಮ್ಮೆ ನೀರು ಹಾಕ್ಬೋದು, ಯಾವ್ಯಾವ ರೀತಿ ಗೊಬ್ಬರ ಹಾಕ್ಬೋದು, ಆ ರೀತಿ ಮಾಹಿತಿ ಕೊಡ್ತೀನಿ. ನೆಕ್ಸ್ಟು ವಾಸ್ತು ಪ್ರಕಾರ ಈ ಗಿಡನ ಎಲ್ಲೆಲ್ಲಿ ಇಡಬಹುದು ಅದ್ರ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ಇವಾಗ ನಾನು ಹೇಳ್ತಾ ಇರೋದು ನಿಮಗೆ, ಇದನ್ನು ಜಡೆ ಪ್ಲ್ಯಾಂಟ್ ಅಂತಾರೆ, ಲಕ್ಕಿ ಪ್ಲ್ಯಾಂಟ್ ಅಂತಾರೆ, ಹೀಗೆ ತುಂಬ ರೀತಿಲಿ ಹೇಳ್ತಾ ಇರ್ತಾರೆ. ಇದು ವಾಸ್ತು ಗಿಡ ಅಂತಲೂ ಸಹ ಎಷ್ಟೋ ಜನ ಹೇಳ್ತಾರೆ. ಇದು ಆಫೀಸಲ್ಲಿ ಇಟ್ಕೋಬೋದು, ಅಂಗಡೀಲಿ ಇಟ್ಕೊಳ್ಬಹುದು, ಯಾವ ಯಾವ ದಿಕ್ಕಲ್ಲಿ ಇಟ್ಕೋಬೇಕು, ಏನು ಇದು ಎಷ್ಟರ ಮಟ್ಟಿಗೆ ಹೇಗೆ ಚಿಗುರುತ್ತೆ ಅದೆಲ್ಲ ನೋಡಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ತುಂಬ ಚೆನ್ನಾಗಿ ಚಿಗುರುತ್ತೆ, ಎಲ್ಲೂ ಹಾಳ ಗಿಡ ಸಾಯಲ್ಲ ಸ್ನೇಹಿತರೆ. ತುಂಬ ಸುಲಭ ನೋಡಿ, ಏನೂ ಹಾಕಿಲ್ಲ ನಾನು, ತೆಂಗಿನ ನಾರು ಹಾಕಿದೆ, ಸ್ವಲ್ಪ ಮಿಕ್ಸ್ ಆಗಿರುವಂತಹ ಗೊಬ್ಬರನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ಮಿಕ್ಸಲ್ಲೇ ಒಂದು ಸ್ವಲ್ಪ ಮಟ್ಟಿಗೆ ಇದು ಸಣ್ಣ ಪಾಟು ನಿಮಗೆ ಕೇಳಿದ್ದಕ್ಕೆ ನಾನು ಮಾಡ್ತಾಯಿರೋ ಈ ವಿಡಿಯೋ ಇದು. ನನ್ನ ಹತ್ರ ಸಾಕಷ್ಟು ಗಿಡ ಇದೆ ಅಂತ ಹೇಳಿದ್ದೀನಿ. ನಿಮಗೆ ಯಾವ ರೀತಿ ಸುಲಭವಾಗಿ ಇದು ಒಣಗಬಾರ್ದು, ಇವಾಗ ಹಾಕೋದಂತೂ ತುಂಬ ಒಳ್ಳೆಯದು ಸ್ನೇಹಿತರೆ ಈ ಟೈಮಲ್ಲಿ. ಇವಾಗ ಲಾಸ್ಟಲ್ಲಿ ನಾನೊಂಚೂರು ಕೋಕೋಪೀಟು ಹಾಕ್ತಾಯಿದ್ದೀನಿ ಗೊಬ್ಬರ. ಇಷ್ಟು ಹಾಕಿದ್ರೆ ಸಾಕು, ಇನ್ನೇನೂ ಹಾಕೋದು ಬೇಡ. ಅದು ಹೇಗೆ ಅಂದರೆ ದುಡ್ಡಿನ ಗಿಡ ಅಂತಲೂ ಹೇಳ್ತಾರೆ ಎಷ್ಟೋ ಜನ ಸ್ನೇಹಿತರೆ. ಆ ರೀತಿ ಇರುತ್ತೆ ಈ ಗಿಡ. ಇದು ಮನೆ ಒಳಗಡೆ ಇಟ್ಟರೆ ತುಂಬ ಶುಭ. ಈ ಟೈಮಲ್ಲಿ ನೀವು ಈ ಗಿಡನ ಬೆಳೆಸಿ ನೋಡಿ. ಒಂದು ಸ್ವಲ್ಪ ಮಣ್ಣೆಲ್ಲ ಹಸಿ ಇರೋದ್ರಿಂದ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದು ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಆ ಎಲೆಯ ಒಂಥರ ಖುಷಿ ಕೊಡುತ್ತೆ ಸ್ನೇಹಿತರೆ. ಲಕ್ಕಿ ಪ್ಲ್ಯಾಂಟ್ ಅಂತ ಯಾರ ಹೆಸರಿಟ್ರೋ ನಿಜವಾಗ್ಲೂ ಅದು ತುಂಬ ಲಕ್ಕಿಯಾಗೇ ಇರುತ್ತೆ. ಮತ್ತು ಇದು ಏನಪ್ಪ ಅಂದರೆ ದೊಡ್ಡದಾಗಿ ಬೆಳೆಯಲ್ಲ ಸ್ನೇಹಿತರೆ, ಇದು ಪುಟ್ಟ ಪುಟ್ಟ ಎಲೆ, ಕಾಂಡ ದಪ್ಪ ಇರುತ್ತೆ. ಆ ಎಲೆ ನೋಡ್ತಾ ಇದ್ರೇ ಒಂಥರ ಖುಷಿ ಕೊಡುವಂತಹ ಗಿಡ ಸ್ನೇಹಿತರೆ ಇದು.
ಮತ್ತು ಈ ಗಿಡನ ಮನೆ ಒಳಗಡೆ ಮತ್ತು ಹೊರಗೂ ಇಡಬೇಕು, ಆದರೆ ಬಿಸಿಲಲ್ಲಿ ಇಡಬಾರ್ದು ಸ್ನೇಹಿತರೆ. ಏನಿದ್ರೂ ನೆರಳಲ್ಲಿ ಇಟ್ಟರೆ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಇದನ್ನು ವಾರಕ್ಕೊಂದೇ ಸಲ ಸ್ವಲ್ಪ ಮಟ್ಟಿಗೆ ನೀರು ಹಾಕಬೇಕು. ನೀರಿನ ಅಂಶ ಚೆನ್ನಾಗಿರುತ್ತೆ ಈ ಗಿಡದಲ್ಲಿ. ಹೇಳ್ತಾ ಇದ್ದೀನಿ. ನೆಕ್ಸ್ಟು ಇದ್ರ ವಾಸ್ತು ಯಾವ ದಿಕ್ಕಲ್ಲಿ ಇಡಬೇಕು, ಇದ್ರದ್ರಲ್ಲಿ ಏನೇನು ಉಪಯೋಗ ಇದೆ ಎಲ್ಲನೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಹೇಗಿಟ್ರೂ ಈ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡಿ. ಸಾಕಷ್ಟು ನನ್ನ ಹತ್ರ ಗಿಡ ಇರೋದ್ರಿಂದ ಅದು ಮರಿಗಳು ಆಗಿರೋದನ್ನ ತಂದು ನಾನು ಕೇಳಿದ್ದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ತುಂಬ ಹಣದ ಗಿಡ ಅಂತ ಸಹ ಹೇಳ್ತಾರೆ. ಇದನ್ನು ಮನೇಲಿ ಹಿಡಿ, ಪ್ರತಿಯೊಬ್ಬರು ಇಡಿ. ಇದು ಮತ್ತು ಇದ್ರದ್ದು ಗಾಳಿನೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದು ನಿಜವಾದ ಮಾಹಿತಿ ನನ್ನ ಅನುಭವದ ಪ್ರಕಾರ. ವಾಸ್ತು ಗಿಡ ಅಂತ ಹೇಳ್ಬೋದು, ಲಕ್ಕಿ ಗಿಡ ಅಂತಲೂ ಹೇಳ್ಬಹುದು, ಜಡೆ ಗಿಡ ಅಂತ ಸಹ ಹೇಳ್ತಾರಲ್ಲ. ಆ ಜಡೆ ಹೇಗೆ ಹೊಂದ್ಕೊಂಡು ಮೂರು ಎಳೆಯಲ್ಲಿ ಬಂದಿರುತ್ತೆ ನೋಡಿ, ಆ ರೀತಿಯ ಸಂಬಂಧಗಳನ್ನು ಬೆಸೆಸುವಂತಹ ಗಿಡ ಸ್ನೇಹಿತರೆ. ಅಷ್ಟಿಲ್ದಿರೇ ಈ ವಾಸ್ತು ಗಿಡ ಅನ್ನೋ ಹೆಸರಾಗಲಿ, ಜಡೆ ಗಿಡ ಅನ್ನೋದಾಗಲಿ, ಇಲ್ಲ ಲಕ್ಕಿ ಅಂತನಾಗಲಿ, ಈ ಗಿಡನ ಮನೇಲಿ ಇಟ್ಟು ನೋಡಿ. ಅದರಲ್ಲೂ ಈ ಟೈಮಲ್ಲಂತೂ ನೀವು ಹಾಕಲೇಬೇಕು ಸ್ನೇಹಿತರೆ. ಹಾಕಿ ನೋಡಿ ಎಷ್ಟು ಚೆನ್ನಾಗಿ ನೀವು ಅಭಿವೃದ್ಧಿ ಆಗ್ತೀರಾ ಅದನ್ನು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಅನುಭವದ ಪ್ರಕಾರ ಇದು ಲಕ್ಕಿ ಗಿಡ ಅನ್ನೋದು ಸಾಬೀತು ಖಂಡಿತ. ನನಗಂತೂ ಇದು ಲಕ್ಕಿಯಾಗೇ ಇದೆ ನೋಡಿ. ನೀವು ಈ ರೀತಿ ಗಿಡಗಳನ್ನು ಹಾಕಿ ಬೆಳೆಸಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇದು ಹೇಗೆ ಬೆಳೆದಿದೆ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹೆಚ್ಚು ನೀರನ್ನು ಹಾಕಬೇಡಿ, ಇಷ್ಟು ಹೇಳಬಲ್ಲೆ. ನಾನು ಯಾವ ದಿಕ್ಕಲ್ಲಿ ಇಡಬೇಕು, ಇದರದ್ದು ಉಪಯೋಗ ಪ್ರತಿಯೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೋಗಿ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.